ಹಾಯ್, ಹಲೋ, ನಮಸ್ತೆ, welcome back to our channel. Friends, ಇವತ್ತು ನಾನು ತೋರಿಸಿರೋ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರೋ ಪ್ರಾಪರ್ಟಿ ಆಗಿರುತ್ತೆ. ನನ್ನ ಏನು ಚಾನಲ್ನಲ್ಲಿ ಇಷ್ಟು ದಿನ ಅಪ್ಲೋಡ್ ಮಾಡಿರ್ತೀನೋ ಅದರಲ್ಲಿ ಕೆಲವೊಂದು ನನಗೆ ತುಂಬಾ ಇಷ್ಟ ಆಗಿರ್ತವೆ. ಅದರಲ್ಲಿ ಇದು ಒಂದು ಕೂಡ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಬೆಲ್ ಬಟನ್ ಯಾಕಂದರೆ ನಿಮಗೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ, ವಿಡಿಯೋ ಆಗಲಿ, ಫೋಟೋ ಆಗಲಿ, ಮತ್ತೊಂದಾಗಲಿ, ಏನೇ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಂಗಾಗಿ ಜೆನ್ಯೂನ್ ಆಗಿ ಪ್ರಾಪರ್ಟಿನ ಹುಡುಕ್ತಾಯಿದ್ರೆ, ಒಂದು ಲ್ಯಾಂಡ್ ಆಗಲಿ, ಸೈಟ್ ಆಗಲಿ, ಮನೆ ಏನಾಗಲಿ, BBMP limit ಆಗಲಿ, ಇಲ್ಲ ಔಟ್ಸೈಡ್ ಆಗಲಿ ಏನಾದರೂ ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ನನ್ನ ಪೇಜ್ ಇರುತ್ತೆ, Maruthi Real Estate ಅಂತ, ಅಲ್ಲೂ ಕೂಡ ನೀವು ಗಮನಿಸ್ಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ವಿಡಿಯೋ ಆಲ್ರೆಡಿ ನಾನು ಒಂದ್ಸರಿ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಏನೋ ಸ್ವಲ್ಪ ಏನೋ ಕ್ಲಾರಿಟಿ ಇರಲಿಲ್ಲ, ಅರ್ಧಂಬರ್ಧ ಇತ್ತು. ಹಂಗಾಗಿ ಇವತ್ತು ಈ ಒಂದು ಮನೆಯ ಕಂಪ್ಲೀಟ್ ವಿಡಿಯೋನ ನೀಟಾಗಿ ತೋರಿಸ್ತೀನಿ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ 20ಗೆ 40, 20 by 40, 20 south ಫೇಸ್ಗೆ 20 ಬರುತ್ತೆ, ಒಳಕ್ಕೆ 40 ಬರುತ್ತೆ. ಟೋಟಲ್ 800 square feet, measurement 800 ಅಡಿ ಬರುತ್ತೆ. ಸೈಟ್ ಫೇಸ್ ಬಂದ್ಬಿಟ್ಟು ಸೌತ್ಗೆ ಇರುತ್ತೆ, ಅಂದರೆ ಮೈಸೂರು ಬಾಗಿಲು ಅಂತಲೂ ಕರೀತಾರೆ, ದಕ್ಷಿಣ ದಿಕ್ಕು ಅಂತಲೂ ಕರೀತಾರೆ. ಫೇಸು, ಸೈಟ್ ಫೇಸು ದಕ್ಷಿಣ ದಿಕ್ಕು ಅಥವಾ ಮೈಸೂರು ಬಾಗಿಲು ದಿಕ್ಕು ಅಂತ ಹೇಳ್ಬೋದು. ಇನ್ನು ಡೋರ್ ಫೇಸ್ ಬಂದ್ಬಿಟ್ಟು ನಿಮಗೆ ಈಸ್ಟ್ಗೆ ಡೋರು, ಅಂದರೆ ಸೂರ್ಯನ ಬಾಗಿಲು. ಡೋರ್ ಫೇಸ್ ಎಲ್ಲ ನಿಮಗೆ ಮೂರು ಮನೆ ಇದ್ದಾವೆ. ಆ ಮೂರು ಮನೆ ಡೋರ್ ಫೇಸ್ ಬಂದ್ಬಿಟ್ಟು ಈಸ್ಟ್ಗೆ ಕೊಟ್ಟಿರ್ತಾರೆ. ಇದು ನಗರಸಭೆ ಲಿಮಿಟಲ್ಲಿ ಬರುತ್ತೆ. ಈ ಸೊತ್ತು ನಿಮಗೆ ರೆಡಿ ಇರುತ್ತೆ. ಹಾಗಾಗಿ ಇಮ್ಮಿಡಿಯೇಟಾಗಿ ನೀವು ರಿಜಿಸ್ಟ್ರಕ್ಕೂ ಕೂಡ ಹೋಗ್ಬೋದು. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಏನು ಈಗ ನಾನು ತೋರಿಸ್ತಾ ಇದ್ದೀನೋ, ಈ ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ BHK ಮನೆ ಅವೈಲೇಬಲ್ ಇರುತ್ತೆ. ಈ ಒಂದು ಸಿಂಗಲ್ BHKಗೆ ನೀವು ಏನಿಲ್ಲ ಅಂದರೂ ಮಿನಿಮಮ್ ಅಂದರೂ 6,000ರಿಂದ 7,000 ರೂಪಾಯಿ ಮಿನಿಮಮ್, ನಾನು ಹೇಳ್ತಾ ಇರೋದು ಮಿನಿಮಮ್ 6,000ರಿಂದ 7,000 ರೂಪಾಯಿ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವುದೇ ಮುಲಾಜಿಲ್ದಂಗೆ ಅಷ್ಟು ಅಮೌಂಟಂತೂ ರೆಂಟಿಗೆ ಬರೋರು ಕೊಡ್ತಾರೆ. ಯಾಕಂದರೆ ತುಂಬಾ ಸ್ಪೇಷಸ್ ಆಗಿದೆ, ಲೊಕೇಶನ್ನು ತುಂಬ ಚೆನ್ನಾಗಿದೆ, ಪಾರ್ಕಿಂಗ್ ಅವೈಲಬಲ್ ಇದೆ, ಆಮೇಲೆ ಜಾಗ ಏನು ತುಂಬ ಪೀಸ್ಫುಲ್ ಇದೆ. ಹಾಗಾಗಿ ಈ ಒಂದು ಪ್ರಾಪರ್ಟಿಗೆ, ಅಂದರೆ ಈ ಒಂದು ಸಿಂಗಲ್ BHKಗೆ ಮಿನಿಮಮ್ ನೀವು 6,000ರಿಂದ 7,000 ರೂಪಾಯಿ ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ನೋಡಿ, ನಾನೀಗ ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ವುಡ್ ವರ್ಕು ಏನು ಕಂಪ್ಲೀಟಾಗಿ ಅಡುಗೆ ಮನೆಗೂ, ಆಮೇಲೆ TV cabinet, ಬೆಡ್ರೂಮಲ್ಲೂ ಕೂಡ ವಾರ್ಡ್ರೋಬ್ಸು ಪ್ರತಿಯೊಂದು ಅವೈಲೇಬಲ್ ಇರುತ್ತೆ. ನೋಡಿ, ವಾರ್ಡ್ರೋಬ್ಸ್ನ ಗಮನಿಸಿ. ಕ್ವಾಲಿಟಿಯಲ್ಲಿ ಅಂತೂ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಅಷ್ಟು ನೀಟಾಗಿ ವಾರ್ಡ್ರೋಬ್ನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅದು ಏನು ವಾರ್ಡ್ರೋಬ್ ಲ್ಯಾಮಿನೇಷನ್ ಇದೆಯಲ್ಲ, ಅದನ್ನು ತುಂಬಾ ಚೆನ್ನಾಗಿರೋ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿದ್ದಾರೆ. ನೋಡಿ, ಈ ಒಂದು ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಒಂದು 10 by 10 ಆ ಮೆಷರ್ಮೆಂಟಲ್ಲಿ ಆ ಒಂದು ಬೆಡ್ರೂಮ್ ಸೈಜ್ ಇದೆ. ಇಲ್ಲಿ ವಾಷಿಂಗ್ ಮೆಷಿನ್ ಕೂಡ ಇಟ್ಕೊಬೋದು. ಇಲ್ಲಿ ಒಂದು ಕಾಮನ್ ಬಾತ್ರೂಮ್ನ ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಕಾಮನ್ ಬಾತ್ರೂಮಲ್ಲಿ ಇಂಡಿಯನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಅಪ್ ಟು ರೂಫ್ವರೆಗೂ ನಿಮಗೆ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಬಾತ್ರೂಮ್ನಲ್ಲಿ ಅಪ್ ಟು ರೂಫ್ವರೆಗೂ ಬಾತ್ರೂಮ್ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಹಾಲು ಕೂಡ ಸ್ಪೇಷಸ್ ಆಗಿದೆ. ನೀವು ಸೋಫಾ ಆರಾಮ್ಸೆ ಹಾಕೊಬೋದು, ಒಂದು 5 ಸೀಟರ್ ಸೋಫಾ ಹಾಕೊಬೋದು. ಈಗ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡಿ, ಸ್ಟೇರ್ ಕೇಸ್ನ ತೋರಿಸ್ತೇನೆ. ಸ್ಟೇರ್ ಕೇಸ್ ನಿಮಗೆ 3 ಫೀಟ್ ಸ್ಟೇರ್ ಕೇಸ್ ಅವೈಲೇಬಲ್ ಇರುತ್ತೆ. ರೈಲಿಂಗ್ಸ್ ಬಂದ್ಬಿಟ್ಟು MS ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಏನು ಇದು ಗ್ರಾನೈಟ್ ಫ್ಲೋರಿಂಗ್ ಫುಲ್ಲು ಗ್ರಾನೈಟ್ ಇದೆ ಏನು ಮನೆ ಒಳಗೆ. ಆಮೇಲೆ ಈ ಸ್ಟೇರ್ ಕೇಸ್ ಫ್ಲೋರಿಂಗ್ ಬಂದ್ಬಿಟ್ಟು ಗ್ರಾನೈಟಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅದು ಜಾರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ 3 ಲೈನ್ಸ್ ಕೂಡ ಹಾಕಿದ್ದಾರೆ ಗ್ರಾನೈಟ್ಗೆ. ನೋಡಿ, ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ. ಈಗ ಎಂಟ್ರಿ ಆಗ್ತಾ ಇರೋದು ಫಸ್ಟ್ ಫ್ಲೋರು. ನಿಮಗೆ ಫಸ್ಟ್ ಫ್ಲೋರಲ್ಲಿ 2 BHK ಬರುತ್ತೆ. ಆಮೇಲೆ ಸೆಕೆಂಡ್ ಫ್ಲೋರಲ್ಲಿ ಕೂಡ ಒಂದು 2 BHK ಮನೆ ಅವೈಲೇಬಲ್ ಇರುತ್ತೆ. ಈ ಒಂದು 2 BHK ಮನೆಯನ್ನು ಓನರ್ ಯೂಸ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಇನ್ನೂ ಎಕ್ಸ್ಟ್ರಾ ಫೆಸಿಲಿಟಿನ ಪ್ರೊವೈಡ್ ಮಾಡಿದ್ದಾರೆ ಈ ಒಂದು 2 BHKಗೆ. ವಿಂಡೋಸ್ ಎಲ್ಲ ಸ್ಲೈಡಿಂಗ್ ಕೊಟ್ಟಿದ್ದಾರೆ, ಅಲ್ಯೂಮಿನಿಯಂ ವಿಂಡೋಸು. ನೋಡಿ, ಈಗ ಈ ಒಂದು 2 BHKಗೆ ಎಂಟ್ರಿ ಆಗಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಸ್ಪೇಷಸ್ ಆಗಿರೋ ಒಂದು ಹಾಲು, ಲಿವಿಂಗ್ ಏರಿಯಾ ಇದೆ. ದೇವ್ರ ಮನೆ ಕೊಟ್ಟಿದ್ದಾರೆ, POP false ceiling provide ಮಾಡಿದ್ದಾರೆ. ಗಾಳಿ ಬೆಳಕು ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ. ನಿಮಗೆ ಯಾವುದೇ ರೀತಿಯ ಕತ್ತಲಾಗುತ್ತೆ ಆ ಥರ ಈ ಥರ ಅಂತ ಚಿಂತೆ ಇಲ್ಲ. ಎಲ್ಲ ಕಡೆಗೂ ಎಲ್ಲೆಲ್ಲಿ ವಿಂಡೋಸ್ನ ಪ್ರೊವೈಡ್ ಮಾಡಬೇಕು ಆ ಥರ ನೀಟಾಗಿ ವಿಂಡೋಸ್ ಪ್ರೊವೈಡ್ ಮಾಡಿದ್ದಾರೆ. ಹಾಗಾಗಿ ಗಾಳಿ ಬೆಳಕು ಪ್ರತಿಯೊಂದು ಹಾಲ್ಗೆ ಆಗಲಿ, ಕಿಚನ್ಗೆ ಆಗಲಿ, ಬೆಡ್ರೂಮ್ಸ್ಗೆ ಆಗಲಿ ಎಲ್ಲೂ ಗಾಳಿ ಬೆಳಕಲ್ಲಿ ಕೊರತೆ ಮಾಡಿಲ್ಲ.
ನೋಡಿ, ಕಿಚನ್ಗೆ ಏನು ಈ ಒಂದು 2 BHKಯಲ್ಲಿ ಯುಟಿಲಿಟಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಯಾಕಂದರೆ ಒಂದು ಅಡುಗೆ ಮನೆ ಅಂದಮೇಲೆ ಒಂದು ಯುಟಿಲಿಟಿ ಇರಲೇಬೇಕು. ಹಾಗಾಗಿ ಇಲ್ಲಿ ಒಂದು ಯುಟಿಲಿಟಿನ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಗ್ಯಾಸ್ ಕನೆಕ್ಷನ್ಗೆಲ್ಲ ನಿಮಗೆ ಗ್ರೌಂಡ್ ಫ್ಲೋರಲ್ಲೇ ಪ್ರೊವಿಷನ್ಸ್ ಕೊಟ್ಟಿದ್ದಾರೆ. ನೀವು ಮೇಲಕ್ಕೆ ಎತ್ಕೊಂಬರೋದು ಮಾಡೋದು ಆ ಥರ ಏನೂ ಅವಶ್ಯಕತೆ ಇರೋದಿಲ್ಲ, ಅಲ್ಲಿಂದನೇ ಗ್ಯಾಸ್ ಪ್ರೊವಿಷನ್ಸ್ ಇರುತ್ತೆ. ನೋಡಿ, ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ ಹಾಲ್ನ. ಇಲ್ಲೂ ಕೂಡ ನೀವು ಆರಾಮ್ಸೆ 7 ಸೀಟರ್ ಸೋಫಾನ ಯೂಸ್ ಮಾಡ್ಬೋದು. ನೋಡಿ, ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ಈ ಒಂದು ದೇವ್ರ ಮನೆಯ ಡೋರು ಜೊತೆಗೆ ವಾಸ್ಕಲ್ಲು, ಆಮೇಲೆ ಮೇಯ್ನ್ ಡೋರು ಅವೆರಡೂ ಮೇಯ್ನ್ ಏನು ಟೀ ಕುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಇದು ಫಸ್ಟ್ ಬೆಡ್ರೂಮು. ಆರಾಮಾಗಿ ಆ ಒಂದು ಫಸ್ಟ್ ಬೆಡ್ರೂಮ್ನಲ್ಲಿ ಫ್ಯಾಮಿಲಿ ಕಾಟ್ನ ನೀವು ಯೂಸ್ ಮಾಡ್ಬೋದು, ಅಷ್ಟು ಸ್ಪೇಷಿಯಸ್ ಆಗಿದೆ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು ನಿಮಗೆ Gangondanahalli ಅಂತ ಬರುತ್ತೆ. Gangondanahalli ನಿಮಗೆ ಮೆಟ್ರೋ ಸ್ಟೇಷನ್ಗೆ ನೋಡ್ತೀನಿ ಅಂದರೆ 4 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಮೆಟ್ರೋ ಸ್ಟೇಷನ್ ಅವೈಲೇಬಲ್ ಇರುತ್ತೆ. ಒಂದು ಮಾದಾವರ ಮೆಟ್ರೋ ಸ್ಟೇಷನ್ನು, ಜೊತೆಗೆ ಚಿಕ್ಕಬಿದರಕಲ್ ಮೆಟ್ರೋ ಸ್ಟೇಷನ್ನು, ಜೊತೆಗೆ ನಾಗಸಂದ್ರ ಮೆಟ್ರೋ ಸ್ಟೇಷನ್. ಈ ಮೂರು ಮೆಟ್ರೋ ಸ್ಟೇಷನ್ಗೂ ನಿಮಗೆ 4 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ಗೆ ಈ ಒಂದು ಏರಿಯಾಯಿಂದ ಯಾವುದೇ ರೀತಿ ತಲೆನೋವು ಇರೋದಿಲ್ಲ. ಜೊತೆಗೆ ಬಸ್ ಸ್ಟಾಪ್ ನೋಡ್ತೀನಿ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 200 ಮೀಟರ್ ಇರ್ಬೋದು bus stop, BMTC bus stop. ನಿಮಗೆ ಮೆಜೆಸ್ಟಿಕ್ಕು ಮಾರ್ಕೆಟು ಇಲ್ಲಿಂದ ಕನೆಕ್ಟಿವಿಟಿ ಇರುತ್ತೆ ಬಸ್ ಸ್ಟಾಪಿಂದ. ಜೊತೆಗೆ ಇಲ್ಲೇ ಲೋಕಲಲ್ಲಿ ನಿಮಗೆ ಈ ಗಂಗೊಂಡನಹಳ್ಳಿಯಿಂದ 8ನೇ ಮೈಲಿವರೆಗೂ, ಇಲ್ಲಾಂದರೆ ಚಿಕ್ಕಬಿದರಕಲ್ವರೆಗೂ ಲೋಕಲ್ ಬಸ್ಗಳು ಅವೈಲೇಬಲ್ ಇರ್ತವೆ. ಹಾಗಾಗಿ ಬಸ್ಸಸ್ಸೇ ಆಗಲಿ ಮೆಟ್ರೋಗೆ ಆಗಲಿ ಓಡಾಡೋರು ಈ ಒಂದು ಏರಿಯಾಯಿಂದ ಆರಾಮಾಗಿ ಜರ್ನಿ ಮಾಡ್ಬೋದು. ನೋಡಿ, ಈಗ ಸೆಕೆಂಡ್ ಬೆಡ್ರೂಮ್ಗೆ ಎಂಟ್ರಿ ಆಗಿದೆ. ಸೆಕೆಂಡ್ ಬೆಡ್ರೂಮ್ನಲ್ಲಿ ನಿಮಗೆ ಅಟ್ಯಾಚ್ಡ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ಅದು with western type toilet available ಇರುತ್ತೆ.
ಬನ್ನಿ ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗೋಣ. ಇಲ್ಲೂ ಕೂಡ ಒಂದು 2 BHK ಮನೆ ಅವೈಲೇಬಲ್ ಇರುತ್ತೆ. ಒಟ್ಟು ಒಂದು ಸಿಂಗಲ್ಲು, ಎರಡು ಡಬಲ್ BHK ಮನೆ ಈ ಒಂದು ಪ್ರಾಪರ್ಟಿಯಲ್ಲಿ ಅವೈಲೇಬಲ್ ಇರುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1 ಕೋಟಿ 20 ಲಕ್ಷ. Owner quoting price 1 crore 20 lakhs ಹೇಳ್ತಾ ಇದ್ದಾರೆ. ಏನಪ್ಪ ಇಷ್ಟೊಂದು ಹೇಳ್ತೀರಾ ಅಂತ ಅಂದ್ಕೊಂಬಿಡಿ, ಯಾಕಂದರೆ ನೀವೇ ಲೆಕ್ಕ ಹಾಕ್ಬೋದು. ಏನು ಬಂದು ಏನೋ ಸೈಟ್ ವ್ಯಾಲ್ಯೂ ಲೆಕ್ಕ ತೊಗೊಳ್ಳಿ, ಆಮೇಲೆ ಬಿಲ್ಡಿಂಗ್ ಏನು ಕನ್ಸ್ಟ್ರಕ್ಷನ್ ವ್ಯಾಲ್ಯೂ ಲೆಕ್ಕ ತೊಗೊಳ್ಳಿ, ಜೊತೆಗೆ ಅವರು ನಿಂತು ಕಟ್ಸಿರ್ತಾರೆ, ಜೊತೆಗೆ ಅಮೌಂಟ ಇನ್ವೆಸ್ಟ್ ಮಾಡಿರ್ತಾರೆ, ಆ ಒಂದು ಬಡ್ಡಿ ಅದೆಲ್ಲ ಸೇರಿದ್ರೆ ಅವ್ರಿಗೆ ಅವ್ರು ಏನು ಕೋಟ್ ಮಾಡ್ತಾಯಿದ್ರೋ ಆ ಒಂದು ಪ್ರಾಪರ್ಟಿ ವ್ಯಾಲ್ಯೂ 100% ಕರೆಕ್ಟಾಗೇ ಇದೆ. ಹಂಗಾಗಿ ಸ್ವಲ್ಪ ನೆಗೋಷಿಯಬಲ್ ಕೂಡ ಇರುತ್ತೆ, ನೀವು ನೆಗೋಷಿಯಬಲ್ ಮಾಡಿ ತೊಗೊಬೋದು. ಏನೇ ಆಗಲಿ ಒಂದ್ಸರಿ ಪ್ರಾಪರ್ಟಿ ವಿಸಿಟ್ ಮಾಡಿ, 100% ನಿಮಗೆ ಈ ಪ್ರಾಪರ್ಟಿ ಬೆಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ಈಗ ಥರ್ಡ್ ಫ್ಲೋರ್ ಎಂಟ್ರಿ, ಸಾರಿ, ಸೆಕೆಂಡ್ ಫ್ಲೋರಲ್ಲಿ ಈ ಒಂದು 2 BHK ಮನೆಯನ್ನು ತೋರಿಸ್ತಾ ಇದ್ದೀನಿ. ಸೇಮ್ ಟು ಸೇಮ್ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಇತ್ತು ಆಲ್ಮೋಸ್ಟ್ ಸೇಮ್ ಇದೆ. ಇನ್ನು ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು CMC water facility ಇರುತ್ತೆ. ಇದು Nagarasabe ಲಿಮಿಟಲ್ಲಿ ಬರೋದ್ರಿಂದ CMC water facility ಇರುತ್ತೆ. ನೋಡಿ, ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಅಷ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಈ ಒಂದು 2 BHK ಮನೆಗೆ ನಿಮಗೆ ಏನಿಲ್ಲ ಅಂದರೂ 12ರಿಂದ 15,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವುದೇ ಮನೆಯಾಗಲಿ ಎಷ್ಟು ಸ್ಪೇಷಸ್ ಆಗಿರುತ್ತೋ ಅಷ್ಟು ಅದ್ರ ಮೇಲೆ ಡಿಪೆಂಡಾಗಿ ರೆಂಟು ಎಕ್ಸ್ಪೆಕ್ಟ್ ಮಾಡ್ಬೋದು. ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ರೆಂಟು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು 2 BHKಗೆ ಮಿನಿಮಮ್ 12ರಿಂದ 15 ಅಂತೂ ಡೆಫಿನೆಟಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಓವರಾಲ್ ಬಿಲ್ಡಿಂಗಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಮಿನಿಮಮ್, ನಾನು ಮಿನಿಮಮ್ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ನಿಮಗೆ 30,000 ಅಂತೂ ಮಿನಿಮಮ್ ಆಗಿ ನೀವು ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.
ಲೀಸ್ಗೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ತುಂಬಾ ಚೆನ್ನಾಗಿ ಅಮೌಂಟು ಲೀಸ್ಗೂ ಅವೈಲೇಬಲ್ ಇರುತ್ತೆ. ಇನ್ನು ಏನೇ ಪ್ರಾಪರ್ಟಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲೂ ಕೂಡ ಗಮನಿಸ್ಬೋದು. ಜೊತೆಗೆ ವಾಟ್ಸಪ್ ಮಾಡ್ಬೋದು, ಕಮೆಂಟ್ಸ್ ಮಾಡ್ಬೋದು, ಕಾಲ್ ಮಾಡ್ಬೋದು, ಅಲ್ಲೂ ಕೂಡ ತಿಳಿಸ್ಕೊಡ್ತೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ಪ್ರಾಪರ್ಟಿ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ.